ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಮೇಘನಾದನು ಇಂದ್ರನನ್ನು ಸೆರೆಹಿಡಿದದ್ದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಯುದ್ಧಭೂಮಿಯಲ್ಲಿ ಅಂಧಕಾರವು ಪ್ರಾವ್ಯಾಪ್ತವಾಗಲು ಬಲೋನ್ಮತ್ತರಾದ ರಾಕ್ಷಸರು ದೇವತೆಗಳು ಯುದ್ಧವನ್ನು ಮಾಡುತ್ತಿದ್ದರು. ಅನಂತರ ಆ ದೇವತಾ ಬಲದೊಡನೆ ಯುದ್ಧವನ್ನು ಮಾಡಿದ ರಾಕ್ಷಸ ಬಲವು ಹತ್ತರೊಳಗೊಂದು ಭಾಗ ಉಳಿಯಿತು. ಉಳಿದ ಬಲವು ಯಮಲೋಕವನ್ನೈದಿತು. ಆ ಅಂಧಕಾರದಲ್ಲಿ ಸಮಸ್ತ ದೇವ ರಾಕ್ಷಸರು ಒಬ್ಬರನ್ನೊಬ್ಬರು ಕಾಣದೆ ಯುದ್ಧವನ್ನು ಮಾಡುವ ಸಮಯದಲ್ಲಿ ದೇವೇಂದ್ರನು, ಮೇಘನಾದನು, ರಾವಣನು ಅಂಧಕಾರದಿಂದ ಮೋಹವನ್ನೈದದೆ ಯುದ್ಧವನ್ನು ಮಾಡುತ್ತಿದ್ದರು. ಆಗ ತನ್ನ ಬಲವೆಲ್ಲವೂ ನಾಶವಾದದ್ದನ್ನು ಕಂಡು ರಾವಣನು ಕೋಪದಿಂದ ಸಿಂಹನಾದವನ್ನು ಮಾಡುತ್ತಾ ತನ್ನ ಸಾರಥಿಯನ್ನು ಕುರಿತು, ಎಲೈ ಸೂತನೆ, ಶತ್ರುಸೇನಾ ಸಮೂಹವು ಎಷ್ಟು ಪರ್ಯಂತ ಇದೆಯೋ ಅಷ್ಟು ಪರ್ಯಂತ ರಥವನ್ನು ನಡೆಯಿಸು. ಈ ಕ್ಷಣದಲ್ಲಿ ಸಮಸ್ತ ದೇವತೆಗಳನ್ನು ನಾನಾ ವಿಧವಾದ ಆಯುಧಗಳಿಂದ ನಾಶ ಮಾಡುತ್ತೇನೆ. ಇಷ್ಟು ಮಾತ್ರವೇ ಅಲ್ಲ, ಇಂದ್ರನನ್ನು ವಧಿಸಿ ವರುಣ, ಯಮ, ಕುಬೇರರೇ ಮೊದಲಾದ ದೇವತೆಗಳನ್ನು ಸಂಹರಿಸಿ ಊರ್ಧ್ವಲೋಕದಲ್ಲಿ ನಾನೇ ಇರುತ್ತೇನೆ. ಇನ್ನು ಚಿಂತೆ ಮಾಡಲು ಅವಕಾಶವಿಲ್ಲ. ಶೀಘ್ರದಲ್ಲಿ ನನ್ನ ರಥವನ್ನು ನಡೆಸು. ಇನ್ನೊಂದು ಸಾರಿ ಹೇಳುತ್ತೇನೆ ಕೇಳು. ಎಷ್ಟು ದೂರ ಶತ್ರು ಸೇನೆಗಳಿವೆಯೋ ಅಷ್ಟು ದೂರದವರೆಗೆ ರಥವು ನಡೆಯಲಿ. ಇದು ನಂದನ ವನ ಪ್ರದೇಶ, ಉದಯ ಪರ್ವತದವರೆಗೂ ರಥವು ಹೋಗಲಿ ಎಂದು ನುಡಿದನು. ಆಗ ಸಾರಥಿಯು ಮನೋವೇಗವುಳ್ಳ ಕುದುರೆಗಳನ್ನು ಶತ್ರುಗಳಾದ ದೇವತೆಗಳ ಸೇನಾ ಮಧ್ಯದಲ್ಲಿ ನಡೆಸಲು ಅದನ್ನು ಕಂಡು ಇಂದ್ರನು ದೇವತೆಗಳನ್ನು ಕುರಿತು, ರಾವಣನು ವರದಾನದಿಂದ ತನಗೆ ಮರಣವಿಲ್ಲವೆಂದು ನಿರ್ಭಯನಾಗಿದ್ದಾನೆ. ಆದ ಕಾರಣ ಇವನನ್ನು ಜೀವಂತನಾಗಿ ಹಿಡಿದು ನಿಗ್ರಹಿಸುವ ಯತ್ನವನ್ನು ಮಾಡಿರಿ. ಮೊದಲು ಯಾವ ಪ್ರಕಾರದಲ್ಲಿ ಬಲಿಯನ್ನು ನಿಗ್ರಹಿಸಿ ಮೂರು ಲೋಕವನ್ನು ಅನುಭವಿಸುತ್ತಿದ್ದೆವು, ಅದೇ ಪ್ರಕಾರದಲ್ಲಿ ಈಗ ಇವನನ್ನು ಹಿಡಿದು ಬಂಧನದಲ್ಲಿಟ್ಟು ನಿಗ್ರಹಿಸಬೇಕು ಎಂದು ಹೇಳಿ ಮತ್ತೊಂದು ಸ್ಥಳವನ್ನೈದಿ ರಾಕ್ಷಸರನ್ನು ನಾಶ ಮಾಡುತ್ತಿದ್ದನು. ಆಗ ರಾವಣನು ಉತ್ತರ ದಿಕ್ಕಿನಿಂದ ಅಲ್ಲಿಗೆ ಬರಲು ಇಂದ್ರನು ದಕ್ಷಿಣ ದಿಕ್ಕಿಗೆ ಹೋದನು. ಆ ವಿಚಿತ್ರವನ್ನು ರಾವಣನು ಕಂಡು ತನ್ನ ರಥವನ್ನು 100 ಯೋಜನದವರೆಗೂ ಮೇಲಕ್ಕೆಬ್ಬಿಸಿ ದೇವಸೇನಾ ಮಧ್ಯದಲ್ಲಿ ಪ್ರವೇಶಿಸಿದನು. ದೇವೇಂದ್ರನು ಅದನ್ನು ಕಂಡು ನಿರ್ಭಯನಾಗಿ ತನ್ನ ಬಲವನ್ನು ಪ್ರವೇಶಿಸಿದ ರಾವಣನ ರಥವನ್ನು ಅಡ್ಡಗಟ್ಟಿದನು.
ಅದನ್ನು ಕಂಡು ರಾಕ್ಷಸರು ಮಹತ್ತಾದ ಧ್ವನಿಯನ್ನು ಮಾಡಿ ಬೊಬ್ಬಿಟ್ಟು ಕೂಗುತ್ತಾ, ದೇವೇಂದ್ರನಿಂದ ರಾವಣನು ನಿಗ್ರಹಿಸಲ್ಪಟ್ಟನು, ನಾವೆಲ್ಲರೂ ಹತರಾದೆವು ಎಂದು ಕೂಗಿದರು. ಆ ಶಬ್ದವನ್ನು ಕೇಳಿ ಮೇಘನಾದನು ಕೋಪದಿಂದ ಆ ಬಲ ಮಧ್ಯದಲ್ಲಿ ಪ್ರವೇಶಿಸಿ ಪೂರ್ವದಲ್ಲಿ ಪಶುಪತಿಯಾದ ರುದ್ರನಿಂದ ಕೊಡಲ್ಪಟ್ಟ ಮಾಯೆಯನ್ನು ಆಶ್ರಯಿಸಿ ಆಕಾಶ ಮಾರ್ಗದಲ್ಲಿ ಅದೃಶ್ಯನಾಗಿ ಯಾರಿಗೂ ದೃಷ್ಟಿಗೋಚರವಾಗದೆ ಶರವರ್ಷಗಳನ್ನು ಸುರಿಸುತ್ತಾ ದೇವೇಂದ್ರನನ್ನು ಅಟ್ಟಿಕೊಂಡು ಹೋದನು. ಮಹಾ ತೇಜಸ್ವಿಯಾದ ಇಂದ್ರನು ತನಗೆ ಕಾಣದಿರಲು ಆತನ ಸಾರಥಿಯಾದ ಮಾತಲಿಯನ್ನು ಕುದುರೆಗಳನ್ನು ಉತ್ತಮವಾದ ಬಾಣಗಳಿಂದ ನೋಯಿಸಿ ಚಾತುರ್ಯದಿಂದ ಮತ್ತು ಅನೇಕ ಬಾಣಗಳನ್ನು ಪ್ರಯೋಗಿಸಿದನು. ದೇವೇಂದ್ರನು ಮಾತಲಿ ಸಹಿತವಾದ ರಥವನ್ನು ಬಿಟ್ಟು ಐರಾವತವನ್ನೇರಿಕೊಂಡು ದಿಕ್ಕು ದಿಕ್ಕುಗಳಲ್ಲಿಯೂ ಮೇಘನಾದನನ್ನು ಅರಸಿಕೊಂಡು ಬರುತ್ತಿರಲು ಅವನು ಮಾಯಾ ಬಲದಿಂದ ಆತನಿಗೆ ಕಾಣಿಸಿಕೊಳ್ಳದೆ ಶರಸಮೂಹಗಳಿಂದ ಇಂದ್ರನನ್ನು ನೋಯಿಸಿದನು. ಆತನ ಪರಿಶ್ರಾಂತವಾದ ಇಂದ್ರನನ್ನು ಮಾಯೆಯಿಂದ ಕಟ್ಟಿ ತನ್ನ ಸೇನೆಯ ಮಧ್ಯದಲ್ಲಿ ಇರಿಸಿಕೊಂಡು ಹೊರಟನು. ಅದನ್ನು ಕಂಡು ದೇವತೆಗಳು, ಇದೇನು ಅದ್ಭುತ, ಮಾಯಾವಿಯಾದ ಮೇಘನಾದನು ಕಾಣುತ್ತಿಲ್ಲ, ಮಾಯೆಯನ್ನು ನಾಶ ಮಾಡುವ ವಿದ್ಯೆಯನ್ನು ಇಂದ್ರನು ಅರಿತಿದ್ದರೂ ಮಾಯೆಯಿಂದ ಒಯ್ಯಲ್ಪಟ್ಟಿದ್ದಾನಲ್ಲ, ಮೂಲಕ್ಕೆ ಹಾನಿಯಾಯಿತಲ್ಲ, ಈಗೇನು ಮಾಡುವುದು ಎಂದು ಕೂಗಿ ಆರ್ತ ಸ್ವರವನ್ನು ಮಾಡುತ್ತಾ ಆ ಮಾಯೆಯ ಸ್ವರೂಪವನ್ನು ತಿಳಿಯದೆಯೂ ದೇವೇಂದ್ರನನ್ನು ಕಾಣದೆಯೂ ಚಿಂತಿಸುತ್ತಿದ್ದರು. ಆಗ ಸಕಲ ದೇವತೆಗಳು ಕೋಪಿಸಿಕೊಂಡು ರಾವಣನನ್ನು ಅಟ್ಟಿಕೊಂಡು ಬಾಣವರ್ಷವನ್ನು ಕರೆದರು. ರಾವಣನು ಅಷ್ಟವಸುಗಳು, ದ್ವಾದಶಾದಿತ್ಯರು ಮೊದಲಾದವರ ಪೆಟ್ಟುಗಳನ್ನು ಸಹಿಸಲಾರದೆ ಅವರ ಬಾಣಗಳಿಂದ ನೊಂದು ಯುದ್ಧವನ್ನು ಮಾಡಲಾರದೆ ಮೆತ್ತಗಾದನು. ಹಾಗೆ ದೇಹವೆಲ್ಲ ಗಾಯವಾಗಿ ಬಹಳವಾಗಿ ನೊಂದಿದ್ದ ತಂದೆಯನ್ನು ನೋಡಿ ಮೇಘನಾದನು, ತಂದೆಯೇ, ಈಗ ನಮಗೆ ಜಯ ದೊರಕಿದೆ, ಸಕಲ ಪ್ರಯೋಜನವು ನಿನಗೆ ಸಿದ್ಧಿಯಾಯಿತೆಂದು ತಿಳಿದು ಮನೋವ್ಯಥೆಯನ್ನು ಬಿಟ್ಟು ಸ್ವಸ್ಥ ಚಿತ್ತನಾಗು. ದೇವತೆಗಳ ಬಲಕ್ಕೂ ಈ ಮೂರು ಲೋಕಗಳಿಗೂ ಒಡೆಯನಾದ ದೇವೇಂದ್ರನು ನನ್ನಿಂದ ಯುದ್ಧದಲ್ಲಿ ಪರಾಜಿತನಾಗಿ ಹಿಡಿಯಲ್ಪಟ್ಟನು. ಅದರಿಂದ ಸಮಸ್ತ ದೇವತೆಗಳು ಅಭಿಮಾನಹೀನರಾದರು. ಇನ್ನು ನಮಗೆ ಶತ್ರುವಾದ ದೇವೇಂದ್ರನನ್ನು ನಿಗ್ರಹಿಸಿ ಮೂರು ಲೋಕದ ಐಶ್ವರ್ಯವನ್ನು ಅನುಭವಿಸು. ಇನ್ನು ನೀನು ಯುದ್ಧ ಮಾಡಿ ಶ್ರಮ ಪಡುವುದು ವ್ಯರ್ಥ. ಈ ದೇವಬಲದೊಡನೆ ಯುದ್ಧವನ್ನು ನಿಲ್ಲಿಸೋಣ, ನಾವು ಜಯಶೀಲರಾದೆವು ಎಂದು ಹೇಳಿದನು. ಪ್ರತಾಪಶಾಲಿಯಾದ ಆ ಮಗನ ಮಾತನ್ನು ಕೇಳಿ ರಾವಣನು ಸ್ವಸ್ಥವಾದ ಹೃದಯವುಳ್ಳವನಾಗಿ ಭಯವನ್ನು ಬಿಟ್ಟು ಜಯವನ್ನು ಪಡೆದು ಪಟ್ಟಣವನ್ನು ಕುರಿತು ತೆರಳುತ್ತಾ ಮೇಘನಾದನನ್ನು ಕುರಿತು, ಎಲೈ ಮಗನೇ, ಅತ್ಯಂತ ಪರಾಕ್ರಮಶಾಲಿಗಳಾದ ದೇವತೆಗಳೊಡನೆ ಯುದ್ಧವನ್ನು ಮಾಡಿದೆ. ಸ್ವರ್ಗಲೋಕಕ್ಕೆ ಅಧಿಪತಿಯಾದ ದೇವೇಂದ್ರನು ಸಕಲ ದೇವತೆಗಳು ನಿನ್ನಿಂದ ಜಯಿಸಲ್ಪಟ್ಟರು. ಆದ ಕಾರಣ ನಾವು ಬಂದ ಕಾರ್ಯವು ಸಾಧಿಸಿತು. ಇನ್ನು ಶೀಘ್ರವಾಗಿ ನಮ್ಮ ಬಲ ಸಹಿತವಾಗಿ ದೇವೇಂದ್ರನನ್ನು ಕರೆದುಕೊಂಡು ನೀನು ಲಂಕಾಪಟ್ಟಣಕ್ಕೆ ಹೋಗು. ನಾನು ನಿನ್ನ ಹಿಂದೆ ಪ್ರಧಾನಿಗಳ ಸಹಿತವಾಗಿ ಬರುತ್ತೇನೆ ಎಂದನು. ಈ ಪ್ರಕಾರದಲ್ಲಿ ತಂದೆಯಾದ ರಾವಣನು ನುಡಿದ ವಾಕ್ಯಗಳನ್ನು ಕೇಳಿ ಮೇಘನಾದನು ರಾಕ್ಷಸ ಬಲ ಸಹಿತನಾಗಿ ದೇವೇಂದ್ರನನ್ನು ಬಂಧನದಲ್ಲಿಟ್ಟುಕೊಂಡು ಲಂಕಾ ಪಟ್ಟಣವನ್ನು ಸೇರಿ ಸಂತುಷ್ಟವಾದ ಮನಸ್ಸಿನಿಂದ ಸಕಲ ರಾಕ್ಷಸರನ್ನು ಮನ್ನಿಸಿ ಕಳುಹಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.